ಪ್ರಭುವೇ, ನಿನ್ನ ಅನುಗ್ರಹವು ಬೇಕಾಗಿದೆ. ಅರಸು, ಕೈ ಮುಗಿದು ನಾ ಬೇಡುವೆ. ಪ್ರಭುವಿನ ಗುಡಿ ನನ್ನಾತ್ಮದ ನಿಧಿ, ಪ್ರೀತಿಯ ದೇವಾಲಯ. ಪರಮನ ನುಡಿ ಬದುಕಿಗೆ ಸಿರಿ ನೀಡುವ ಈ ದೇಗುಲ. ಆತ್ಮಕ್ಕೆ ಭೋಜನ ನೀನಾಗಲು, ಪ್ರೀತಿಯ ಸಾಧನ ನಾನಾಗುವೆ. ಪರರಲ್ಲಿ ನಿನ್ನನ್ನು ನಾ ಕಾಣಲು, ಪ್ರಭು ನಿನ್ನ ಸೇವಕ ನಾನಾಗುವೆ.
ಆತ್ಮಕ್ಕೆ ಭೋಜನ ನೀನಾಗಲು, ಪ್ರೀತಿಯ ಸಾಧನ ನಾನಾಗುವೆ. ಪರರಲ್ಲಿ ನಿನ್ನನ್ನು ನಾ ಕಾಣಲು, ಪ್ರಭು ನಿನ್ನ ಸೇವಕಿ ನಾನಾಗುವೆ.
ಈ ಒಡಲು ಪ್ರಭು ನಿನ್ನ ಗುಡಿಯಾಗಲಿ, ನನ್ನ ಬದುಕು ಪರರಿಗೆ ಬೆಳಕಾಗಲಿ.
ಪ್ರಭುವಿನ ಗುಡಿ ನನ್ನಾತ್ಮದ ನಿಧಿ, ಪ್ರೀತಿಯ ದೇವಾಲಯ. ಪರಮನ ನುಡಿ ಬದುಕಿಗೆ ಸಿರಿ ನೀಡುವ ಈ ದೇಗುಲ. ಪ್ರಭುವಿನ ಗುಡಿ ನನ್ನಾತ್ಮದ ನಿಧಿ, ಪ್ರೀತಿಯ ದೇವಾಲಯ. ಪರಮನ ನುಡಿ ಬದುಕಿಗೆ ಸಿರಿ ನೀಡುವ ಈ ದೇಗುಲ. ಲಲ್ಲಲ್ಲ ಲಲ್ಲಲ್ಲ ಲಲಲಲ ಲಲ್ಲಲ್ಲ ಲಲ್ಲಲ್ಲ ಲಲಲಲ ಲಲ್ಲಲ್ಲ ಲಲ್ಲಲ್ಲ ಲಲಲಲ ಲಲ್ಲಲ್ಲ ಲಲ್ಲಲ್ಲ ಲಲಲಲ.
ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮ ನಾಮದಲ್ಲಿ. ನಮ್ಮ ಪ್ರಭು ಕ್ರಿಸ್ತರ ಕೃಪಾವರವು, ದೇವರ ಪ್ರೀತಿಯು, ಪವಿತ್ರಾತ್ಮರನ್ಯತೆಯು ನಿಮ್ಮೆಲ್ಲರೊಡನೆ ಇರಲಿ.
ನಿಮ್ಮಾತ್ಮದೊಡನೆಯೂ ಇರಲಿ.
ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ನಮ್ಮ ಆಗಮನದ ಕಾಲವನ್ನು ನಾವು ಶುರು ಮಾಡುತ್ತೇವೆ. ಯೇಸು ಕ್ರಿಸ್ತರ ಬರುವಿಕೆಗೆ ನಾವು ಕಾಯ್ಕೊಂಡಿದ್ದೇವೆ ಮತ್ತು ಕ್ರಿಸ್ಮಸ್ ಹಬ್ಬ ಅಷ್ಟೇ ಅಲ್ಲದೆ ನಮ್ಮ ಜೀವನದಲ್ಲಿ ದೇವರು ಇನ್ನೊಂದು ಸಲ ಬರುವರಿದ್ದಾರೆ, ಪ್ರತಿ ದಿವಸ ಕೂಡ ಬರ್ತಾರೆ. ಅದಕ್ಕಾಗಿ ಆ ಬರುವಿಕೆಗೆ ನಾವು ಕಾಯ್ಕೊಂಡಿದ್ದದ್ದು ಮತ್ತು ಪ್ರತಿಯೊಬ್ಬರು ನಮ್ಮ ಜೀವನದಲ್ಲಿ ಕೂಡ ಯೇಸು ಕ್ರಿಸ್ತರಿಗೆ ಆಗಮನ ಕಾಲದಲ್ಲಿ ವಿಶೇಷವಾಗಿ ನೆನೆಸ್ಕೊಂಡು ಅವರ ಬರುವಿಕೆ ನಾವು ಕಾಯ್ಕೊಂಡಿದ್ದಾಗ ಇವತ್ತು ನಾವು ಈ ನಾಲ್ಕು ವಾರದಲ್ಲಿ ನಾಲ್ಕು ಮೇಣಬತ್ತಿಗಳನ್ನು ಹಚ್ತೇವೆ. ಮತ್ತು ಇವತ್ತು ಮೊದಲನೇ ಈ ಭಾನುವಾರ, ಆಗಮನದ ಮೊದಲನೇ ಭಾನುವಾರ ದಿವಸ ಈ ಮೊದಲನೇ ಮೇಣಬತ್ತಿ ನಾವು ಹಚ್ಚುವೆವು. ಪ್ರಾರ್ಥಿಸೋಣ. ಓ ಪ್ರಭುವೇ, ನಿಮ್ಮ ಶಕ್ತಿ ಪ್ರಭೆಯಿಂದ ಆಗಮಿಸಿರಿ. ನಿಮ್ಮ ರಕ್ಷಣೆಯಿಂದ ನಾವೆಲ್ಲರೂ ನಮ್ಮ ಪಾಪದ ಬಂಧನದಿಂದ ಬಿಡುಗಡೆ ಪಡೆಯುವಂತಾಗಲಿ. ನೀವು ನಮ್ಮನ್ನು ರಕ್ಷಿಸುವ ರಕ್ಷಸರಾಗಿದ್ದುಕೊಂಡು ಪಿತದೇವರೊಂದಿಗೂ ಪವಿತ್ರಾತ್ಮರೊಂದಿಗೂ ಐಕ್ಯರಾಗಿ ಯುಗ ಯುಗಾಂತಕ್ಕೂ ಜೀವಿಸಿ ಆಳುವ ನಿಮ್ಮನ್ನು ನಾವು ಪ್ರಾರ್ಥಿಸುತ್ತೇವೆ.
ಆಮೆನ್.
ಇವತ್ತು ನಾವು ನೇರಳ ಬಣ್ಣದ ಮೊಂಬತ್ತಿಯನ್ನು ಬೆಳಗಿಸುತ್ತೇವೆ.
ಈ ಪವಿತ್ರ ರಹಸ್ಯಗಳನ್ನು ಆಚರಿಸಲು ನಾವು ಯೋಗ್ಯರಾಗುವಂತೆ ನಮ್ಮ ಪಾಪಗಳನ್ನು ಒಪ್ಪಿಕೊಳ್ಳೋಣ. ಸರ್ವಶಕ್ತ ದೇವರಿಗೂ
ಸಹೋದರ ಸಹೋದರಿಯರೇ ನಿಮಗೂ ಯೋಚನೆಯಿಂದಲೂ ನುಡಿಯಿಂದಲೂ ನಡತೆಯಿಂದಲೂ ಕರ್ತವ್ಯ ಲೋಪದಿಂದಲೂ ನಾನು ಅನೇಕ ಪಾಪಗಳನ್ನು ಮಾಡಿದೆನೆಂದು ನಿವೇದಿಸುತ್ತೇನೆ. ನನ್ನ ಪಾಪವೇ, ನನ್ನ ಪಾಪವೇ, ನನ್ನ ಮಹಾಪಾಪವೇ. ಆದುದರಿಂದ ಸದಾ ಕನ್ನಿಕೆಯಾದ ಸಂತ ಮರಿಯಮ್ಮನವರನ್ನು, ಸಕಲ ದೇವದೂತರನ್ನು, ಸಂತರನ್ನು, ಸಹೋದರ ಸಹೋದರಿಯರೇ ನಿಮ್ಮನ್ನು ನನಗಾಗಿ ನಮ್ಮ ಪ್ರಭು ದೇವರಲ್ಲಿ ಪ್ರಾರ್ಥಿಸಬೇಕೆಂದು ಬೇಡಿಕೊಳ್ಳುತ್ತೇನೆ.
ಸರ್ವಶಕ್ತ ದೇವರು ನಮಗೆ ದಯ ತೋರಿಸಿ ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ನಿತ್ಯ ಜೀವಕ್ಕೆ ಕರೆದೊಯ್ಯಲಿ.
ಆಮೆನ್. ದಯೆ ತೋರಿ ಪ್ರಭು, ದಯೆ ತೋರಿ ಪ್ರಭು, ದಯೆ ತೋರಿ. ಕ್ರಿಸ್ತರೇ ದಯೆ ತೋರಿ, ಕ್ರಿಸ್ತರೇ ದಯೆ ತೋರಿ, ಪ್ರಭು ದಯೆ ತೋರಿ, ಪ್ರಭು ದಯೆ ತೋರಿ, ಪ್ರಭು ದಯೆ ತೋರಿ, ಪ್ರಭು ದಯೆ ತೋರಿ.
ಪ್ರಾರ್ಥಿಸೋಣ. ಸರ್ವಶಕ್ತ ದೇವರೇ, ನಿಮ್ಮ ಭಕ್ತರಾದ ನಾವು ಸತ್ಕಾರ್ಯಗಳಿಂದ ನಿರತವಾಗಿ ಆಗಮಿಸಿರುವ ಕ್ರಿಸ್ತರನ್ನು ಉಲ್ಲಾಸದಿಂದ ಎದುರುಗೊಳ್ಳುವ ನಿರ್ಧಾರವನ್ನು ನಮಗೆ ಅನುಗ್ರಹಿಸಿದಿರಿ. ಹೀಗೆ ನಾವು ಅವರ ಬಲಪಾರ್ಶ್ವದಲ್ಲಿ ನೆರೆದು ಸ್ವರ್ಗೀಯ ಸಾಮ್ರಾಜ್ಯವನ್ನು ಪಡೆಯಲು ಯೋಗ್ಯರಾಗುವಂತಾಗಲಿ. ನಿಮ್ಮೊಂದಿಗೆ ಪವಿತ್ರಾತ್ಮೈಕಲ್ಲಿ ದೇವರಾಗಿ ಯುಗ ಯುಗಾಂತಕ್ಕೂ ಜೀವಿಸಿ ಆಳುವ ನಮ್ಮ ಪ್ರಭು ನಿಮ್ಮ ಪುತ್ರರು ಆಗಿರುವ ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಮೊದಲನೆಯ ವಾಚನ ಪ್ರವಾದಿ ಯೆರೆಮೀಯನ ಗ್ರಂಥದಿಂದ ವಾಚನ. ಸರ್ವೇಶ್ವರ ಸ್ವಾಮಿ ಹೀಗೆನ್ನುತ್ತಾರೆ, ಗಮನಿಸಿರಿ, ದಿನಗಳು ಶುಭವಾಕ್ಯವನ್ನು ನೆರವೇರಿಸಿದ ದಿನಗಳು ಬರಲಿವೆ. ಆ ಕಾಲದಲ್ಲಿ, ಆ ದಿನಗಳಲ್ಲಿ ದಾವೀದನೆಂಬ ಮೂಲದಿಂದ ಸದ್ಮೀರಿಯಾದ ಮೊಳಕೆಯೊಂದನ್ನು ಚಿಗುರಿಸುವೆನು. ಆತನು ನಾಡಿನಲ್ಲಿ ನ್ಯಾಯನೀತಿಯನ್ನು ನಿರ್ವಹಿಸುವನು. ಆಗ ಯೆಹೂದ್ಯರು ಸುರಕ್ಷಿತವಾಗಿರುವರು, ಜೆರುಸಲೇಮಿನವರು ನೆಮ್ಮದಿಯಿಂದ ವಾಸಿಸುವರು. ಯೆಹೋವಚಿದ್ಕೇನು, ಅಂದರೆ ಸರ್ವೇಶ್ವರನೇ ನನ್ನ ಸದ್ಧರ್ಮ ಎಂಬ ಹೆಸರು ಈ ನಗರಕ್ಕೆ ಸಲ್ಲುವುದು. ಪ್ರಭುವಿನ ವಾಕ್ಯ.
ಸಲ್ಲಲಿ.
ಎತ್ತಿರುವೆ ಪ್ರಭೋ ಹೃನ್ಮನಗಳನ್ನು ನಿನ್ನೆಡೆಗೆ.
ಎತ್ತಿರುವೆ ಪ್ರಭು ಮನಗಳನ್ನು ನಿನ್ನೆಡೆಗೆ. ಎತ್ತಿರುವೆ ಪ್ರಭು ಮನಗಳನ್ನು ನಿನ್ನೆಡೆಗೆ.